ಮನೆಯಲ್ಲೇ ಈಸಿಯಾಗಿ ಮಾಡುವಂಥ ರೆಸಿಪಿ. ಹಾಯ್ ಹೆಲೋ ನಮಸ್ತೆ, ನಾನು ನಿಮ್ಮ ಅರ್ಚನಾ. ಇವತ್ತು ನಾನು ನಾನ್ ವೆಜ್ ರೆಸಿಪಿ ಜೊತೆ ಬಂದಿದ್ದೇನೆ. ಇದು ನಮ್ಮ ಸ್ಪೆಷಲ್ ರೆಸಿಪಿ, ಮಂಗಳೂರು ಶೈಲಿಯಲ್ಲಿ ಚಿಕನ್ ಸುಕ್ಕವನ್ನು ನಾನು ಮಾಡ್ತಾ ಇದ್ದೇನೆ. ಈ ರೆಸಿಪಿ ಮಾಡಲಿಕ್ಕೆ ನಾವೊಂದು ಮಸಾಲವನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೇನೆ. ಅದೆಲ್ಲವನ್ನು ನಾವು ಫ್ರೈ ಮಾಡಿ ತಗೊಳ್ಬೇಕು. ಒಂದು ಬಿಸಿಯಾದ ಬಾಣಲೆಯಲ್ಲಿ 20ರಿಂದ 25 ಕರಿಬೇವಿನ ಸೊಪ್ಪನ್ನು ಹುರಿಯಿರಿ ಚೆನ್ನಾಗಿ. ನೋಡಿ, ಸಾಧಾರಣ ಹುರಿದ್ರೆ ಸಾಕು, ಜಾಸ್ತಿ ಕಪ್ಪಾಗಬಾರ್ದು. ಈಗ ಎಲ್ಲ ಗರಂ ಮಸಾಲಗಳನ್ನು ಹುರಿಬೇಕು. 2ರಿಂದ 3 ಚಕ್ಕೆ ತುಂಡು, ಹಾಗೆ 1 ಸ್ಟಾರ್, 5ರಿಂದ 6 ಲವಂಗ, 3 ಏಲಕ್ಕಿ, ಒಂದು ಚಿಕ್ಕ ತುಂಡು ಬ್ಲ್ಯಾಕ್ ಸ್ಟೋನ್ ಫ್ಲವರ್ ಅಥವಾ ಕಲ್ಲಿನ ಹೂವು ಅಂತ ಕರೀತಾರೆ, ಒಂದು ಚಿಕ್ಕ ತುಂಡು ಜಾವಿತ್ರಿ ಹೂವು, 7ರಿಂದ 8 ಕಾಳು ಮೆಣಸು. ಇದಿಷ್ಟನ್ನು ಹುರಿದು ತಗೊಂಡಿದ್ದೇನೆ ನಾನು. ಈಗ ಮಸಾಲಕ್ಕೆ ನಾನು 20ರಿಂದ 21 ಕೆಂಪು ಮೆಣಸನ್ನು ತಗೊಂಡಿದ್ದೇನೆ. ಇದು ಬ್ಯಾಡಗಿ ಮೆಣಸು, ಇದು ಜಾಸ್ತಿ ಖಾರ ಇಲ್ಲ. ಇದನ್ನು ಕೂಡ ಹುರಿಬೇಕು ನೀವು, ಆಯಿಲೆಲ್ಲ ಹಾಕದೆ ಡ್ರೈ ಆಗಿ ಹುರಿರಿ. ಮತ್ತು 2 ಚಮಚ ಕೊತ್ತಂಬರಿ ಬೀಜ, 5ರಿಂದ 6 ಮೆಂತೆಕಾಳು, ಅರ್ಧ ಚಮಚ ಜೀರಿಗೆ. ಇದನ್ನು ಕೂಡ ನಾನು ಆಯಿಲ್ ಹಾಕದೆ ಡ್ರೈ ಆಗಿ ಹುರಿದು ತಗೊಂಡಿದ್ದೇನೆ. ಈಗ 20ರಿಂದ 21 ಬ್ಯಾಡಗಿ ಮೆಣಸನ್ನು ಮಿಕ್ಸಿ ಜಾರಿಗೆ ಹಾಕಿ ನೋಡಿ ಸ್ವಲ್ಪ ಪೌಡ್ರು ಮಾಡಿದ್ದೇನೆ. ಅದು ಪೌಡ್ರು ಆದಮೇಲೆ ಅದಕ್ಕೆ ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಮಸಾಲೆಗಳೆಲ್ಲವನ್ನು ಸೇರಿಸಿ ಇದನ್ನೀಗ ನಾವು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನೀರೆಲ್ಲ ಸೇರಿಸಲಿಕ್ಕಿಲ್ಲ. ಇದನ್ನು ನಾನು ಮಸಾಲವನ್ನು ರೆಡಿ ಮಾಡ್ತಾ ಇದ್ದೇನೆ. ಇದು ಡ್ರೈ ಮಸಾಲ. ನಾವು ಸುಕ್ಕ ರೆಸಿಪಿ ಮಾಡ್ತಾ ಇರೋದ್ರಿಂದ ಪೌಡ್ರ್ ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ ಸುಕ್ಕ ರೆಸಿಪಿ. ಅದಕ್ಕೋಸ್ಕರ ನಾನು ಇದು ಫೈನಾಗಿ ಪೌಡ್ರ್ ಮಾಡಿದ್ದೇನೆ. ನೋಡಿ, ನಮ್ಮದು ಮಸಾಲ ರೆಡಿ ಆಯ್ತು. ಈಗ ಇಂಗ್ರೀಡಿಯೆಂಟ್ಸನ್ನು ನಾವು ಆಯಿಲ್ ಹಾಕದೆ ಫ್ರೈ ಮಾಡಿರೋದ್ರಿಂದ ನಾವು ಜಾಸ್ತಿ ದಿನ ಈ ಪೌಡ್ರನ್ನ ಇಟ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಸುಕ್ಕ ರೆಸಿಪಿಗೆ 1 kg chicken ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಅರಶಿನ ಮತ್ತು 1 ಚಮಚದಷ್ಟು ಉಪ್ಪು ಹಾಕಿ ಚೆನ್ನಾಗಿ ತೊಳೆದು ತಗೊಂಡು ಬನ್ನಿ. ಈಗ ಇದಕ್ಕೆ ಈರುಳ್ಳಿಯನ್ನು ಕಟ್ ಮಾಡುವ. 1.5 ಈರುಳ್ಳಿಯನ್ನು ತಗೊಂಡಿದ್ದೇನೆ. ನಿಮಗೆ ಸ್ವಲ್ಪ ಸ್ವೀಟ್ ಫ್ಲೇವರ್ ಚೆನ್ನಾಗಿ ಆಗ್ತದೆ ಅಂತ ಹೇಳಿದರೆ 2, 2, 2.5 ಈರುಳ್ಳಿಯನ್ನು ಹಾಕ್ಬೋದು. ನನಗೆ ಸ್ವೀಟ್ ಫ್ಲೇವರ್ ಇಷ್ಟ ಇಲ್ಲ ನಾನ್ ವೆಜ್ ರೆಸಿಪಿಗಳಲ್ಲಿ, ಸ್ವಲ್ಪ ಖಾರವಾಗಿದ್ರೇ ಚೆನ್ನಾಗಿರ್ತದೆ. 1.5 ಈರುಳ್ಳಿಯನ್ನು ತಗೊಳ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಕಟ್ ಮಾಡಿ ಈ ಥರ. ನೀವು ಉದ್ದುದ್ದ ಕಟ್ ಮಾಡಿದರೂ ತೊಂದರೆ ಇಲ್ಲ. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡ್ತಾ ಇದ್ದೇನೆ. ಅದಕ್ಕೆ ನಾನು 3 ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಚಿಕ್ಕ ತುಂಡು ಶುಂಠಿಯನ್ನು ತಗೊಂಡಿದ್ದೇನೆ. ಬೆಳ್ಳುಳ್ಳಿ ಎಸಳು ದೊಡ್ಡದಿದೆ, ಇಲ್ಲದ ಚಿಕ್ಕದಾದರೆ ನೀವು ಒಂದು 5ರಿಂದ 6 ಎಸಳನ್ನು ಹಾಕಿ ಇದನ್ನು ಕುಟಾಣಿಯಲ್ಲಿ ಹಾಕಿ ಚೆನ್ನಾಗಿ ಕುಟ್ಟಿ ನೋಡಿ, ಪೇಸ್ಟ್ ರೆಡಿ ಆಯಿತು ನಮ್ಮದು. ಈಗ ಗ್ಯಾಸನ್ನು ಆನ್ ಮಾಡಿ ಒಂದು ಬಾಣಲೆಯನ್ನು ಇಡಿ. ಅದಕ್ಕೆ 3 ಸ್ಪೂನ್ ಗೀಯನ್ನು ಹಾಕ್ತಾ ಇದ್ದೇನೆ. ತುಪ್ಪವನ್ನು ನಾನು ಯೂಸ್ ಮಾಡಿ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ತುಪ್ಪ ಯಾಕೆ ಅಂತ ಹೇಳಿದರೆ ಚಿಕನ್ ಸ್ವಲ್ಪ ಹೀಟ್ ಅಲ್ವಾ, ಅದು ಸ್ವಲ್ಪ ಹೀಟ್ ಕಡಿಮೆ ಆಗಲಿ ಅಂತ ಹೇಳಿ ನಾನು ತುಪ್ಪ ಯೂಸ್ ಮಾಡ್ತಾ ಇದ್ದೇನೆ. ಮತ್ತು ಟೇಸ್ಟ್ ಕೂಡ ತುಂಬ ಅಲ್ಟಿಮೇಟಾಗಿ ಬರ್ತದೆ ತುಪ್ಪ ಯೂಸ್ ಮಾಡೋದ್ರಿಂದ. ಮತ್ತು ಅದಕ್ಕೆ 1 ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡಿದ್ದೇನೆ. ಇಲ್ಲದಿದ್ದರೆ ತಳ ಹಿಡಿತದೆ ಬರೀ ತುಪ್ಪದಲ್ಲಿ ಮಾಡೋದಾದರೆ ಈ ರೆಸಿಪಿಯನ್ನು. ಅದಕ್ಕೆ ನಾನು ತುಪ್ಪ ಮತ್ತು ಎಣ್ಣೆಯನ್ನು ಯೂಸ್ ಮಾಡಿದ್ದೇನೆ. ಈಗ ಬಿಸಿಯಾದ ಎಣ್ಣೆಗೆ ಅಥವಾ ತುಪ್ಪಕ್ಕೆ ಒಂದು ಬೇ ಲೀಫ್ ಬಿರಿಯಾನಿ ಎಲೆಯನ್ನು ಹಾಕಿ ಮತ್ತು ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿಯನ್ನು ಸೇರಿಸಿದ್ದೇನೆ. ಅದು ನೋಡಿ ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗುವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದು ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಕುದಿಸಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಶಿನವನ್ನು ಸೇರಿಸಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾವು ತೊಳೆದು ಇಟ್ಕೊಂಡಿದ್ದೇವಲ್ಲ ಆ ಚಿಕನನ್ನು ಇದಕ್ಕೆ ಸೇರಿಸಬೇಕು. ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ನಾವು ಏನು ಟರ್ಮರಿಕ್ ಅಂದರೆ ಅರಶಿನ ಎಲ್ಲ ಹಾಕಿದ್ದೇವಲ್ಲ ಅದೆಲ್ಲ ಮಿಕ್ಸ್ ಆಗಬೇಕು ಕೋಳಿ ಅಥವಾ ಚಿಕನ್ ಜೊತೆ. ಚೆನ್ನಾಗಿ ಮಿಕ್ಸ್ ಮಾಡಿ, ತಳ ಹಿಡಿತದೆ, ಸ್ಲೋ ಫ್ಲೇಮಲ್ಲಿ ಇಟ್ಟು ಮಿಕ್ಸ್ ಮಾಡಿ. ಇದಕ್ಕೆ ಈಗ 15ರಿಂದ 20 ಕರಿಬೇವಿನ ಸೊಪ್ಪನ್ನು ನಾನು ಸೇರಿಸಿದ್ದೇನೆ. ನಿಮಗೆ ಕರಿಬೇವಿನ ಸೊಪ್ಪು ಇಷ್ಟ ಇದ್ದರೆ ನೀವು ಜಾಸ್ತಿ ಸೇರಿಸಿ, ಇಲ್ಲದಿದ್ದರೆ ಮೀಡಿಯಮಾಗಿ 10 to 15 ಎಲ್ಲ ಸೇರಿಸ್ತಾರೆ, ಅಷ್ಟನ್ನು ಸೇರಿಸಿ. ಮತ್ತು ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೇನೆ. ಮತ್ತು ಒಂದು ಮುಷ್ಟಿ ಆಗ್ಬೋದು ಅಷ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಒಂದು 10ರಿಂದ 15 ನಿಮಿಷ ಇದನ್ನು ಬೇಯಲಿಕ್ಕೆ ಬಿಡಬೇಕು. ನೋಡಿ, ಬಾಯಿ ಮುಚ್ಚಳ ಮುಚ್ಚಿಟ್ಟು ನೀವು ಬೇಯಲಿಕ್ಕೆ ಬಿಡಿ. ಈ ರೆಸಿಪಿಯನ್ನು ನೀವು ಒಮ್ಮೆ ಏನಾದರೂ ಟ್ರೈ ಮಾಡಿದರೆ ನೀವು ಪದೇ ಪದೇ ಇದನ್ನೇ ಮಾಡಿ ತಿಂತೀರಾ, ಅಷ್ಟು ಚೆನ್ನಾಗಿರ್ತದೆ ಇದು ರೆಸಿಪಿ. ಈಗ ನೋಡಿ, 10ರಿಂದ 15 ನಿಮಿಷ ನಾನು ಬಾಯಿ ಮುಚ್ಚಳ ಮುಚ್ಚಿಟ್ಟು ಸ್ಟೀಮ್ ಮಾಡಿ ಬೇಯಿಸಿದ್ದೇನೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು. ಇದಕ್ಕೆ ಈಗ ನಾವು ನೋಡಿ ಬೆಂದಿದ ಅಂತ ನೋಡಿ ಮೊದಲಿಗೆ, ಬೇಯಲಿಲ್ಲ ಅಂದರೆ ಇನ್ನೂ ಒಂದು 5 ನಿಮಿಷ ಇಟ್ಟು ಬೇಯಿಸಿ. ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ಮಸಾಲ ಪೌಡ್ರ್ ಇದೆ ಅಲ್ಲ, ನಾವೆಲ್ಲ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದನ್ನು 3 ಚಮಚದಷ್ಟು ನಾನು ಸೇರಿಸ್ತಾ ಇದ್ದೇನೆ 1 kg ಚಿಕನ್ಗೆ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ನೀವು ಸೇರಿಸಿ. ನಾನೀಗ ಮಾಡ್ತಾ ಇರೋದು ಮೀಡಿಯಮ್ ಖಾರ. ಜಾಸ್ತಿ ಖಾರ ಬೇಕು ಅಂತಂದರೆ ಇನ್ನೂ ನಾವು ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ಅದನ್ನು ಪೂರ್ತಿಯಾಗಿ ಹಾಕಿ, ಇಲ್ಲ ನೀವು ಈ ಖಾರ ನೋಡಿಕೊಂಡು ಯೂಸ್ ಮಾಡಿ. ನೋಡಿ, ನಾವು ಕಲರ್ ಹಾಕಿ ಮಸಾಲ ಮಾಡಿದ್ದೇವೇನೋ ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈಗ ಒಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕಿ, 1 kg ಚಿಕನ್ಗೆ ಅರ್ಧ ನಿಂಬೆಹಣ್ಣಿನ ರಸ ಬೇಕು. 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಲಿಕ್ಕೆ ಬಿಡಿ. ಈಗ ಈ ರೆಸಿಪಿಗೆ ನಮಗೆ ತೆಂಗಿನಕಾಯಿ ಬೇಕು. ಅರ್ಧ ತೆಂಗಿನಕಾಯಿಯನ್ನು ನಾನು ತುರಿದು ತೊಗೊಂಡು ಬಂದಿದ್ದೇನೆ. ಒಂದು ಬಿಸಿಯಾದ ಪ್ಯಾನ್ಗೆ ಅದನ್ನು ಹಾಕಿ 10ರಿಂದ 15 ಕರಿಬೇವಿನ ಸೊಪ್ಪನ್ನು ಹಾಕಿದ್ದೇನೆ. ಮತ್ತು 1 ಚಮಚದಷ್ಟು ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಅರಶಿನ ಹಾಕಿ, 5ರಿಂದ 6 ಮೆಂತೆಕಾಳು, ಅರ್ಧ ಚಮಚ ಜೀರಿಗೆ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಆದಮೇಲೆ ಇದು ತಣ್ಣಗಾದ ಮೇಲೆ ನಾವು ಇದನ್ನು ಗ್ರೈಂಡ್ ಮಾಡಬೇಕು ಮಿಕ್ಸಿ ಜಾರಲ್ಲಿ ಹಾಕಿ. ನೋಡಿ, ನಾನು ಮಿಕ್ಸಿ ಜಾರ್ ತಣ್ಣಗಾಗಿದೆ, ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಗ್ರೈಂಡ್ ಮಾಡಿ ತೊಗೊಂಡು ಬರ್ತೇನೆ. ನಾನು ಜಾಸ್ತಿ ತರಿ ತರಿ ಬಿಡಲಿಲ್ಲ, ಒಂದು ಸ್ವಲ್ಪ ಜಾಸ್ತಿ ಗ್ರೈಂಡ್ ಮಾಡಿದ್ದೇನೆ. ನೋಡಿ, ಇಷ್ಟ ಆಗಬೇಕು, ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ. ನಮ್ಮದು 5 ನಿಮಿಷ ಆಗಿದೆ ಇದು. ಇದು ನೋಡಿ, ಇದನ್ನು ಸೇರಿಸ್ತಾ ಇದ್ದೇನೆ ನಾನು. ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಆದಮೇಲೆ ನೋಡಿ ಫುಲ್ಲು ಡ್ರೈ ಆಗ್ತದೆ. ನಿಮಗೆ ಸ್ವಲ್ಪ ಗ್ರೇವಿ ಥರ ಬೇಕು ಅಂತ ಹೇಳಿದರೆ ಸ್ವಲ್ಪ ಬೇಕಿದ್ರೆ ಬಿಸಿ ನೀರನ್ನು ಸೇರಿಸಿ ಮತ್ತೆ ಕುದಿಸಬೇಕು. ಮತ್ತು ನಾವು ಕಾಯಿ ತುರಿಯನ್ನು ಹಾಕ್ತಾ ಇರೋದ್ರಿಂದ ಚೆನ್ನಾಗಿ ಸ್ಟೀಮ್ ಆಗಬೇಕು, ಚೆನ್ನಾಗಿ ಬಿಸಿ ಆಗಬೇಕಿದು, ಇಲ್ಲದಿದ್ದರೆ ಹಾಳಾಗ್ತದೆ ಬೇಗ. ಕಾಯಿ ತುರಿ ಯೂಸ್ ಮಾಡುವಾಗ ಯಾವಾಗಲೂ ಅಷ್ಟೇ ನಾವು ಪಲ್ಯವನ್ನು ಅಥವಾ ಸಾಂಬಾರನ್ನು ಅಥವಾ ಯಾವುದೇ ಸುಕ್ಕ ರೆಸಿಪಿಗಳನ್ನು ಚೆನ್ನಾಗಿ ಬಿಸಿ ಮಾಡಬೇಕು. ನೋಡಿ, ನಮ್ಮ ಮಂಗಳೂರು ಶೈಲಿಯ ಚಿಕನ್ ಸುಕ್ಕ ರೆಸಿಪಿ ರೆಡಿಯಾಗಿದೆ. ಇದಕ್ಕೆ ನಾನೀಗ ಒಂದು ಚಿಕ್ಕ ಕಪ್ನಲ್ಲಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇದಕ್ಕೆ ಗಾರ್ನಿಷ್ ಮಾಡ್ತಾ ಇದ್ದೇನೆ. ರುಚಿ ರುಚಿಯಾದಂತಹ ಚಿಕನ್ ಸುಕ್ಕ ರೆಡಿಯಾಗಿದೆ. ಇದನ್ನು ನೀವು ಚಪಾತಿ, ದೋಸೆ, ಇಡ್ಲಿ ಅಥವಾ ಬ್ರೌನ್ ರೈಸ್, ವೈಟ್ ರೈಸ್ ಯಾವುದ್ರ ಜೊತೆ ಬೇಕಿದ್ರೂ ತಿನ್ಬೋದು. ಇನ್ನು ಪಾರ್ಟಿ ಮಾಡುವಾಗ ಕೂಡ ನೀವು ತಿನ್ಬೋದು ವೀಕೆಂಡ್ಸಲ್ಲಿ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. Thank you so much for watching. ಮುಂದಿನ ರೆಸಿಪಿಯಲ್ಲಿ ಜೊತೆ ಸಿಗ್ತೇನೆ.